ಇದು ಬಿಜೆಪಿಯ ಕತೆ ಆದ್ರೆ ಇನ್ನು Congress ಕೂಡ ಲೋಕಸಭಾ ಚುನಾವಣೆ ಎದುರಿಸುವಂತಹ ನಿಟ್ಟಿನಲ್ಲಿ ತನ್ನದೇ ಆದಂತಹ ಕೆಲ ಸ್ಟ್ರಾಟಜಿಗಳನ್ನ ಹೆಣಿತಾ ಇದೆ. ಇನ್ನು ಮೈಸೂರಿನಿಂದ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರನ್ನ ಕಣಕ್ಕಿಳಿಸುವಂತಹ ನಿಟ್ಟಿನಲ್ಲಿ ಸಿದ್ಧತೆ ಆಗ್ತಾ ಇದೆ ಅನ್ನುವಂಥ ಸಂಗತಿಯೂ ಕೂಡ ಗೊತ್ತಾಗ್ತಾ ಇದೆ. ಇದೆಲ್ಲದರ ನಡುವೆನೆ ಕೆಲ ಸಚಿವರುಗಳನ್ನ ಕೂಡ ಕಣಕ್ಕಿಳಿಸುವಂತಹ ನಿಟ್ಟಿನಲ್ಲಿ Congress ಪ್ರಯತ್ನವನ್ನ ಪಡ್ತಾ ಇದೆ. ಹಾಗೆ ಲಕ್ಷ್ಮಣ ಸವದಿ ಅವರು ಪಕ್ಷ ಬಿಟ್ಬಿಡ್ತಾರೆ ಅನ್ನುವಂಥ ಮಾತಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರೆಕ್ಕೆ ಪುಕ್ಕ ಕೂಡ ಹುಟ್ಕೊಳ್ತಾ ಇದೆ. ಬನ್ನಿ Congress ಮನೆಯಲ್ಲಿ ಏನಾಗ್ತಾ ಇದೆ ನೋಡೋಣ.
ನನಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾಗ ಉತ್ತಮ ಆಯ್ಕೆ ಆಗುತ್ತೆ.
ಹೈಕಮಾಂಡ್ ಅವರು ನಿಂತ್ಕೋಬೇಕು ಅಂತ ಹೇಳಿದ್ರೆ ನಾವು ಹೈಕಮಾಂಡ್ ಅವರು ಪಾಲಿಸಬೇಕು.
ಲೋಕಸಭೆಗೆ ಇತ್ತ Congress ನಲ್ಲೂ ಭರ್ಜರಿ ತಯಾರಿ ನಡೆಯುತ್ತಿದೆ. ಬಿಜೆಪಿ ಜೆಡಿಎಸ್ ಕಟ್ಟಿಹಾಕಲು ರಣತಂತ್ರಗಳನ್ನೇ ರೂಪಿಸಲಾಗ್ತಿದೆ. ಈಗಾಗಲೇ ಸರ್ವೆಯನ್ನು ನಡೆಸಿರುವ Congress ಕೆಲವು ಕ್ಷೇತ್ರಗಳಲ್ಲಿ ಸಚಿವರನ್ನ ಕಣಕ್ಕಿಳಿಸಲು ಮುಂದಾಗಿದ್ದಾರೆ. ಈ ಮೂಲಕ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲು ಪ್ಲಾನ್ ಹಾಕಿದ್ದಾರೆ. ಈ ಬಗ್ಗೆ ಮೈಸೂರಲ್ಲಿ ಮಾತನಾಡಿರುವ ಸಚಿವ ದಿನೇಶ್ ಗುಂಡೂರಾವ್, ಲೋಕಸಭಾ ಚುನಾವಣೆಯಲ್ಲಿ ಸಚಿವರು ಸ್ಪರ್ಧಿಸುವ ಸಾಧ್ಯತೆಯಿದೆ, ಕೆಲ ಆಂತರಿಕ ಚರ್ಚೆ ಬಹಿರಂಗವಾಗಿ ಹೇಳಲು ಆಗಲ್ಲ ಎಂದಿದ್ದಾರೆ.
ನೋಡಿ, ಏನು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವು ಅದಕ್ಕೆ ಫಾಲೋ ಮಾಡ್ತೀವಿ. ಹೈಕಮಾಂಡ್ ತೀರ್ಮಾನ ಅದು. ಹೈಕಮಾಂಡ್ ಅವರು ಇಂಥವ್ರು ನಿಂತ್ಕೋಬೇಕು ಅಂತ ಹೇಳಿದ್ರೆ ನಾವು ಹೈಕಮಾಂಡ್ ಅವರು ಪಾಲಿಸಬೇಕು. ಚರ್ಚೆ ಅದೆಲ್ಲ ಆಂತರಿಕ ವಿಚಾರಗಳು, ಎಲ್ಲ ಚರ್ಚೆಗಳಾಗ್ತಾ ಇದೆ. ಅದು ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಾವೆಲ್ಲ ನಡ್ಕೊಳ್ಬೇಕು. ಏನು ತಪ್ಪು, ಯಾಕೆ ಮಾಡಬಾರ್ದು? ಅದೇನು ತಪ್ಪೇನಿಲ್ಲ, ಮಾಡ್ಬೋದು, ಮಾಡೋ ಸಾಧ್ಯತೆಗಳು ಕೂಡ ಇದೆ.
ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಮೈಸೂರಿನಲ್ಲಿ ಸ್ಪರ್ಧಿಸುವ ಬಗ್ಗೆ ಭಾರೀ ಚರ್ಚೆಗಳು ನಡೆಯುತ್ತಿವೆ. ಈಗಾಗಲೇ CM Siddaramaiah ಈ ಬಗ್ಗೆ ಶಾಸಕರು ಪರಾಜಿತ ಅಭ್ಯರ್ಥಿಗಳ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಮೈಸೂರಿನಲ್ಲೂ Congress ಅಭ್ಯರ್ಥಿ ಬಗ್ಗೆ ಚರ್ಚೆ ಜೋರಾಗಿದ್ದು, ಶಾಸಕ ತನ್ವೀರ್ ಸೇಠ್ ಕೂಡ ಯತೀಂದ್ರ ಸ್ಪರ್ಧೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಅಲ್ಲದೆ ಮೈಸೂರು ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದೇವೆ ಅಂತ ಹೇಳಿದ್ರು.
ಮೈಸೂರು ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಆಗಿರೋದ್ರಿಂದ ಇದು ಗೆಲ್ಲೇಬೇಕು ಅನ್ನೋ ಒಂದು ಛಲ ನಾವೆಲ್ಲರೂ ಹೊಂದ್ಕೊಂಡಿದ್ದೀವಿ. ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಬಯಕೆ, ಯಾಕಂದರೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಾಗ ನಾವು ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡೋದು ಸರಿ, ಈಗಲೇ ನಾವು ಘೋಷಣೆ ಮಾಡೋದಲ್ಲ. ನನಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾಗ ಉತ್ತಮ ಆಯ್ಕೆ ಆಗುತ್ತೆ.
ಸವದಿ Congress ಬಿಡ್ತಾರೆ ಎಂಬ ಸುದ್ದಿ ನಡುವೆ ಮತ್ತೊಂದು ವಿಚಾರ ಚರ್ಚೆಗೆ ಕಾರಣವಾಗಿದೆ. ಇದೇ ಫೆಬ್ರವರಿ 16ರಂದು ಸವದಿ ಹುಟ್ಟುಹಬ್ಬವಿದ್ದು, ಶಾಸಕರಿಗೆ ಶುಭ ಕೋರುವ ಬ್ಯಾನರ್ಗಳಲ್ಲಿ Congress ಪಕ್ಷದ ಚಿಹ್ನೆ ಮಾಯವಾಗಿದೆ. ಪಟ್ಟಣದ ತುಂಬೆಲ್ಲ ರಾರಾಜಿಸುತ್ತಿರುವ ಬ್ಯಾನರ್ಗಳಲ್ಲಿ Congress ಚಿಹ್ನೆ ಮಾಯವಾಗಿದ್ದು ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಸವದಿ, ನಾನು ಎಂದೂ ಕೂಡ ಹುಟ್ಟುಹಬ್ಬ ಆಚರಿಸಿಕೊಳ್ಳುವುದಿಲ್ಲ, ಬಿಜೆಪಿಯಲ್ಲಿದ್ದಾಗಲೂ ಪಕ್ಷದ ಚಿಹ್ನೆ ಹಾಕಿರಲಿಲ್ಲ ಅಂತ ಹೇಳಿದ್ದಾರೆ.
ಕೈ ಚಿಹ್ನೆ ಇಲ್ಲ ಅಂತೇಳಿ ಅನೇಕ ಸುಮಾರು 25-30 ವರ್ಷದಿಂದ ನಮ್ಮ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ವಿಶ್ ಮಾಡ್ತಿರ್ತಾರೆ. ಅದೊಂದು ಟ್ರೆಂಡ್ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಬೇಡ ಅಂತ ಹೇಳಿದ್ರೂ ಹಾಕ್ತಿರ್ತಾರೆ.
ಹಿಂದೂ ಕೂಡ ನಾನು BJPಲಿದ್ದ ಕಮಲ್ ಚಿತ್ರ ಹಾಕೊಂಡು ಯಾವಲ್ಲಿ ಹಾಕಿಲ್ಲ. ಅವರು ಕಮಲ್ ಚಿತ್ರಗಳನ್ನು ಹಾಕಿ ಮಾಡಿದ್ದಿಲ್ಲ. ಅವತ್ತೂ ನನ್ನ ಫೋಟೋ ಅವ್ರ ಫೋಟೋ ಹಾಕಿ ವಿಶ್ ಮಾಡಿರ್ತಕ್ಕಂಥ ಅಷ್ಟೇ.
ಸವದಿ ಬಿಜೆಪಿಗೆ ಬರ್ತಾರೆ ಎಂಬ ವಿಚಾರವಾಗಿ ಮಾತನಾಡಿದ ಮಹೇಶ್ ಕುಮಟಳ್ಳಿ ಲೇವಡಿ ಮಾಡಿದ್ದಾರೆ. ಬಿಜೆಪಿ ಆಫೀಸ್ ಮುಂದೆ ಸತ್ತ ಹೆಣ ಹೋಗಲ್ಲ ಅಂತ ಬೈದಿದ್ದು ಮರೆತು ಕರೆಯಬಹುದು, ಆದ್ರೆ ಅವರು ಸ್ವಾಭಿಮಾನ ಬಿಟ್ಟು ಬರ್ತಾರಾ ಅನ್ನೋದು ಅವರಿಗೆ ಕೇಳಿ ಅಂತ ಟಾಂಗ್ ಕೊಟ್ರು.
ಮೊದಲಿಂದು ನಮ್ಮಲ್ಲಿದ್ದರು. ಹಿಂದಿನ ಕಹಿ ಘಟನೆಗಳನ್ನು ಅವ್ರು ಏನೋ ಬೇದಿದ್ರಲ್ಲ, ತಾಯಿ ಆದ ಇದ ವಿಷ, ಆಫೀಸ್ ಮುಂದೆ ಸತ್ತ ಹೆಣನೂ ಹೋಗ್ಬಾರ್ದು, ಹಿಂಗೆ ಇದನ್ನೆಲ್ಲವನ್ನು ಮರೆತು ಮತ್ತೆ ದೊಡ್ಡ ಮನಸ್ಸು ಮಾಡಿ ಬಾ ಅಂಥೇಳಿ ಕರಿಬೋದು. ಇನ್ನು ಅವರಷ್ಟು ಸ್ವಾಭಿಮಾನ ಬಿಟ್ಟು ಬರ್ತಾರಲ್ಲ, ಅದು ನೀವು ಅವ್ರಿಗೆ ಕೇಳಬೇಕು, ನನಗೇನದು ಗೊತ್ತಿಲ್ಲ. ನಾವು ಪಕ್ಷದ ವರಿಷ್ಠರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಾಗ್ತೀವಿ.
ಲೋಕಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಅಖಾಡ ರಂಗೇರ್ತಿದೆ. ಮೂರು ಪಕ್ಷದಲ್ಲಿ ಟಿಕೆಟ್ ಲಾಬಿ ಜೋರಾಗಿಯೇ ನಡೆಯುತ್ತಿದೆ. Bureau report, TV9.